ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 ಫಿನಾಲೆಗೆ ಇನ್ನೇನು ತುಂಬಾ ಕಡಿಮೆ ದಿನ ಇರೋ ಕಾರಣ ತುಂಬಾ ಸರ್ವೆ ನಡೀತಿದೆ ಗುರು. ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ಸರ್ವೆಗಳು ನಡೀತಿದಾವೆ. ಎಷ್ಟೋ ವೆಬ್ಸೈಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸರ್ವೆ ನಡೆಸಿದಾವೆ. ಅದರಲ್ಲಿ ನಾನು ಇವಾಗ ಒಂದು ಸೋಷಿಯಲ್ ಮೀಡಿಯಾ ವೆಬ್ಸೈಟ್ ನ ಪಿಕ್ ಮಾಡಿದ್ದೀನಿ. ಅದರಲ್ಲಿ ತುಂಬಾ ವೋಟ್ಸ್ ಬಂದಿದೆ. ಕೇವಲ ಮೂರೇ ದಿನದಲ್ಲಿ ತುಂಬಾ ವೋಟ್ಸ್ ಬಂದಿದೆ. ಅದಕ್ಕೆ ಆ ವೆಬ್ಸೈಟ್ ಅಲ್ಲಿ ಯಾವ ರೀತಿ ಸರ್ವೆ ನಡೆದಿದೆ, ಈ 9 ಜನದಲ್ಲಿ ಯಾರಿಗೆ ಜಾಸ್ತಿ ವೋಟ್ಸ್ ಬರ್ತಿದೆ, ಯಾರಿಗೆ ಕಡಿಮೆ ವೋಟ್ಸ್ ಬರ್ತಿದೆ ಅಂದ್ರೆ Bigg Boss Kannada season 11 winner ಯಾರಾಗ್ಬೇಕು ಅಂತ ಪ್ರಶ್ನೆಗೆ ಯಾರಿಗೆ ಜಾಸ್ತಿ ವೋಟ್ಸು, ಯಾರಿಗೆ ಕಡಿಮೆ ವೋಟ್ಸು ಅಂತ ಈ ವಿಡಿಯೋ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ನೋಡಿ, ಇವಾಗ Bigg Boss Kannada season 11 ಇನ್ನೇನು 3-4 ವಾರದಲ್ಲಿ ಮುಗಿಯುತ್ತೆ. ಅದಕ್ಕೋಸ್ಕರ ತುಂಬಾ ಸರ್ವೆಗಳು ನಡೀತಿದಾವೆ. ತುಂಬಾ ಸರ್ವೆ ಯೂಟ್ಯೂಬ್ ಅಲ್ಲೂ ತುಂಬಾ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಸರ್ವೆ ನಡೀತಿದಾವೆ, ಮತ್ತೆ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ತುಂಬಾ ಸರ್ವೆ ನಡೀತಿದಾವೆ. ಅದ್ರಲ್ಲಿ ಈ ಭಾನುವಾರ ಒಂದ್ ಸರ್ವೆ ಓಪನ್ ಆಗಿತ್ತು. ಇವತ್ತಿಗೆ ಮೂರೇ ದಿನ ಆಗಿದೆ. ಭಾನುವಾರ, ಸೋಮವಾರ, ಮಂಗಳವಾರ, ಇವತ್ತು ಬುಧವಾರ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋ ವೋಟ್ಸ್ ಇದು. ಸೋಷಿಯಲ್ ಮೀಡಿಯಾದಲ್ಲಿ 4 ದಿನದಲ್ಲಿ 60,000 ವೋಟ್ಸ್ ಬಂದಿದೆ, 9 ಕಂಟೆಸ್ಟೆಂಟ್ ಗಳಿಗೂ ಸೇರಿ. ಅದರಲ್ಲಿ ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬಂದಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರಲ್ಲಿ 9ನೇ ಸ್ಥಾನದಲ್ಲಿರೋದು chaitrakundapur ಅವರು. ಅವರು ಕೇವಲ 1800 ಮತಗಳನ್ನ ಪಡ್ಕೊಂಡು 3% ವೋಟ್ ಶೇರ್ ನ ಅವ್ರು ಪಡ್ಕೊಂಡಿದ್ದಾರೆ. 9ನೇ ಸ್ಥಾನದಲ್ಲಿದ್ದಾರೆ. ಟೋಟಲಿ 60,000 ವೋಟ್ಸ್ ನಡೆದಿರೋದು. ಅದ್ರಲ್ಲಿ ಇವ್ರು ಪಡ್ಕೊಂಡಿರೋದು ಕೇವಲ 1800 ವೋಟು. ಇವ್ರು 9ನೇ ಸ್ಥಾನದಲ್ಲಿದ್ದಾರೆ. 8ನೇ ಸ್ಥಾನದಲ್ಲಿ ಯಾರಪ್ಪ ಇದ್ದಾರೆ ಅಂದ್ರೆ rajat ಅವರು ಇದ್ದಾರೆ. ಅವ್ರಿಗೆ ಏನಕ್ಕೆ ಕಡಿಮೆ ವೋಟ್ ಪರ್ಸೆಂಟೇಜ್ ಬರ್ತಿದೆ ಅಂದ್ರೆ ಅವರು ವೈಲ್ಡ್ ಕಾರ್ಡ್ contestant ಆಗಿ ಬಂದಿದ್ದು, 50 ದಿನ ಆದ್ಮೇಲೆ ಬಂದಿರೋ ಕಾರಣ ಅವರಿಗೆ ಒಂದಿಷ್ಟು ವೋಟ್ ಪರ್ಸೆಂಟೇಜ್ ಕಡಿಮೆ ಇದೆ. ಫ್ಯಾನ್ ಬೇಸ್ ಕಡಿಮೆ ಇರೋ ಕಾರಣ ಅವರಿಗೆ ವೋಟ್ ಪರ್ಸೆಂಟೇಜ್ ಕಡಿಮೆ ಇದೆ. ಇವ್ರೇನಾದ್ರು ಸ್ಟಾರ್ಟಿಂಗ್ ಬಂದಿದೆ, ಇವರಿಗೂ ತುಂಬಾ ವೋಟ್ ಪರ್ಸೆಂಟೇಜ್ ಇರ್ತಿತ್ತು. ಆಕ್ಚುಲಿ ಟಾಪ್ 5 ಅಂತೂ ಪಕ್ಕ ಇರೋರು. ಇವ್ರು ಲೇಟ್ ಆಗಿ ಬಂದಿರೋ ಕಾರಣ ಇವಾಗ ಒಂದಿಷ್ಟು ಜನಕ್ಕೆ ಇಷ್ಟ ಆಗ್ತಿದೆ. ಆದ್ರೂ ಕೂಡ ಈ ಸರ್ವೆಲ್ ಅವರಿಗೆ ಕಡಿಮೆ ವೋಟ್ ಪರ್ಸೆಂಟೇಜ್ ಬಂದಿದೆ. ಅವ್ರು ತಗೊಂಡಿರೋದು 2400 ವೋಟ್ ಚಿಲ್ಡ್ರೆ, ಅವರಿಗೆ 4% ವೋಟ್ ಬಂದಿದೆ. ಈ ಟೋಟಲಿ 60,000 ವೋಟಲ್ಲಿ 2400 ಮತಗಳನ್ನ rajat ಅವ್ರು ಪಡ್ಕೊಂಡಿದ್ದಾರೆ. 7ನೇ ಸ್ಥಾನದಲ್ಲಿರೋದು gowthamijadhav ಅವರು. ಅವ್ರು ಪಡ್ಕೊಂಡಿರೋದು 4200 ಮತಗಳು. 7% ವೋಟ್ ಶೇರ್ ತಗೊಂಡು ಅವರು 7ನೇ ಸ್ಥಾನದಲ್ಲಿದ್ದಾರೆ. 6ನೇ ಸ್ಥಾನದಲ್ಲಿರೋದು ugrammanju ಅವರು. ugrammanju ಅವರು ಪಡ್ಕೊಂಡಿರೋದು 4800 ಪ್ಲಸ್ ಮತಗಳು. 8% ವೋಟ್ ಶೇರ್ ತಗೊಂಡು ಅವರು 6ನೇ ಸ್ಥಾನದಲ್ಲಿದ್ದಾರೆ. ಇವಾಗ ಈ ಸರ್ವೆಯ ಟಾಪ್ 5 ನೋಡೋದಾದ್ರೆ 5th place ಅಲ್ಲಿರೋದು dhanrajachar ಅವರು. ಅವ್ರು ಪಡ್ಕೊಂಡಿರೋದು 9% ವೋಟ್ ತಗೊಂಡು 5400 ಪ್ಲಸ್ ವೋಟ್ಸ್ ತಗೊಂಡಿದ್ದಾರೆ. 4ನೇ ಸ್ಥಾನದಲ್ಲಿರೋದು bhavyagowda ಅವರು. 12% ವೋಟ್ ಶೇರ್ ನ ತಗೊಂಡು 7200 ಪ್ಲಸ್ ಮತಗಳನ್ನ bhavyagowda ಅವ್ರು ಪಡ್ಕೊಂಡಿದ್ದಾರೆ. ಇವಾಗ ಟಾಪ್ 3 ಅಲ್ಲಿರೋ ಕಂಟೆಸ್ಟೆಂಟ್ ಎಲ್ಲಾ ಸರ್ವೆಲ್ಲೂ ಮ್ಯಾಕ್ಸಿಮಮ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸರ್ವೆಲ್ಲೂ ಟಾಪ್ 3 ಅಲ್ಲಿರೋದು ಇವರೇ. ಈಗಿನ ಸದ್ಯದ ಪರಿಸ್ಥಿತಿಗೆ ಇವರೇ ಟಾಪ್ 3 ಅಲ್ಲಿರೋದು. ಆಲ್ಮೋಸ್ಟ್ ಎಲ್ಲ ಸರ್ವೆಲ್ಲೂ ಇವರೇ ಟಾಪ್ 3 ಅಲ್ಲಿರೋದು. ಥರ್ಡ್ ಪ್ಲೇಸ್ ಅಲ್ಲಿರೋದು mokshita ಅವರು. ಅವ್ರು ಪಡ್ಕೊಂಡಿರೋದು 13% ವೋಟ್ ಶೇರ್ ತಗೊಂಡು 7800 ಪ್ಲಸ್ ಮತಗಳನ್ನ mokshita ಅವ್ರು ಪಡ್ಕೊಂಡಿದ್ದಾರೆ. mokshita ಅವರಿಗೆ ಮತ್ತೆ bhavyagowda ಅವರಿಗೆ ಇರೋದು ಕೇವಲ 1% ವೋಟ್ ಶೇರು. ಅವ್ರು 7200, ಇವ್ರದ್ದು 7800 ಪ್ಲಸ್ ಮತಗಳು ಈ ಸರ್ವೆಯಲ್ಲಿ. ಇವಾಗ ಟಾಪ್ 2 ನೋಡೋದಾದ್ರೆ ಇದ್ರಲ್ಲಿ ಏನು ಆಶ್ಚರ್ಯ ಪಡೋದೇ ಇಲ್ಲ, ಇವರೇ ಇರೋದು. ಪ್ರತಿಯೊಂದು ಸರ್ವೆಲ್ಲೂ ಇವರೇ ಟಾಪ್ 2 ಅಲ್ಲಿ ಇರೋದು. ಟಾಪ್ 3 ಅಲ್ಲ, ಟಾಪ್ 2 ಅಲ್ಲಿ ಇವರೇ ಇರೋದು. ಎಲ್ಲೂ ಕೂಡ ಇವ್ರು ಥರ್ಡ್ ಪ್ಲೇಸಿಗೆ ಹೋಗೇ ಇಲ್ಲ. ಟಾಪ್ 2 ಅಲ್ಲೇ ಇವ್ರು ಫೈಟ್ ಮಾಡ್ಕೊಂಡಿದ್ದಾರೆ ಇವರಿಬ್ರು. ಇವಾಗ ನೀವು ನೋಡಿರ್ತೀರ ರೀಸೆಂಟ್ ಆಗಿ ಯೂಟ್ಯೂಬ್ ಅಲ್ಲಿ ಹನುಮಂತಣ್ಣನ ಊರಲ್ಲೂ ಕೂಡ ಇವರೇ ಟಾಪ್ 2 ಬರ್ತಾರೆ. ಅಲ್ಲಿನ ಜನ ಕೂಡ ಇದನ್ನೇ ಹೇಳ್ತಿದ್ದಾರೆ, ಇವರೇ ಟಾಪ್ 2 ಬರೋದು ಅಂತ. ಎಲ್ಲ ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾ ಸರ್ವೆಲ್ಲೂ ಇವರೇ ಟಾಪ್ 2 ಅಲ್ಲಿ ಇರೋದು. ಈ ಸರ್ವೆಲಿ ಇವರಿಬ್ರು ಸೇರ್ಕೊಂಡು ಪಡ್ಕೊಂಡಿರೋ ಮತಗಳು ಎಷ್ಟಪ್ಪ ಅಂದ್ರೆ 26,400 ಪ್ಲಸ್ ಮತಗಳು ಇವರಿಬ್ರೇ ಪಡ್ಕೊಂಡಿದ್ದಾರೆ 60,000 ಮತಗಳಲ್ಲಿ. ಅಂದ್ರೆ 44% ವೋಟ್ ಶೇರ್ ಇವರಿಬ್ರದೇ ಇದೆ. ಮಿಕ್ಕಿರ 7 ಜನದ್ದು 56% ವೋಟ್ ಶೇರ್ ಇರೋದು. ಇವರಿಬ್ರದೇ 44%, ಅರ್ಧಕ್ಕರ್ಧ ಇವರೇ ಇದಾರೆ ನೋಡಿ. ಇದ್ರಲ್ಲಿ trivikram ಅವ್ರು ಪಡ್ಕೊಂಡಿರೋದು 12,600 ಪ್ಲಸ್ ಮತಗಳು, 21% ವೋಟ್ ಶೇರ್ ತಗೊಂಡಿದ್ದಾರೆ. ಫಸ್ಟ್ ಪ್ಲೇಸ್ ಅಲ್ಲಿ ಇರೋದು ಹನುಮಂತಣ್ಣ, ಅವ್ರು ಪಡ್ಕೊಂಡಿರೋದು 13,800 ಪ್ಲಸ್ ಮತಗಳು, 23% ವೋಟ್ ಶೇರ್ ತಗೊಂಡು ಇವರು ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಇದು ಒಂದು ಸೋಷಿಯಲ್ ಮೀಡಿಯಾ ಸರ್ವೆ ಪ್ರಕಾರ ನಾನು ಹೇಳಿರೋದು. ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾ ಸರ್ವೆ ಪ್ರಕಾರ ನಾನು ಎಲ್ಲ ಕೂಡ ಹಾಕಿ ನಾನು ನಿಮಗೆ ಮೊನ್ನೆನೆ ತಿಳಿಸಿದ್ದೆ. ಅದು ಟೋಟಲಿ 3 ಕೋಟಿ 29 ಲಕ್ಷ ವೋಟ್ಸ್ ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿತ್ತು, ಅಲ್ಲಿ ಓವರ್ ಆಲ್ ಪರ್ಸೆಂಟೇಜ್ ಎಷ್ಟಿತ್ತು ಒಬ್ಬೊಬ್ರದ್ದು ಕಂಟೆಸ್ಟೆಂಟ್ ಅಂತ ತಿಳಿಸ್ತಾ ಹೋಗಿದ್ದೀನಿ. ಅಲ್ಲಿ ನೀವು ಹೋಗಿ ನೋಡ್ಬೋದು. ಇದು ಒಂದೇ ಸೋಷಿಯಲ್ ಮೀಡಿಯಾ ಸರ್ವೆ ನಾನು ಇಲ್ಲಿ ತಿಳಿಸಿರೋದು. ಇದು ಕೇವಲ 4 ದಿನದಲ್ಲಿ ಇಷ್ಟೊಂದು ಮತಗಳು ಬಂದಿದಾವೆ ಈ ಸರ್ವೆಯಲ್ಲಿ. ನೀವು ಯೋಚನೆ ಮಾಡಿ, ಇನ್ನೂ ಹೋಗ್ತಾ ಹೋಗ್ತಾ ಇನ್ನು 3-4 ವಾರ ಆಮೇಲೆ ಇನ್ನೂ ಎಷ್ಟೆಷ್ಟು ಮತ ಬರ್ಬೋದು, ಜಿಯೋ ಸಿನಿಮಾದಲ್ಲಿ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬರ್ಬೋದು ಯೋಚನೆ ಮಾಡಿ ನೋಡಿ. ಈ ಸೋಷಿಯಲ್ ಮೀಡಿಯಾ ಸರ್ವೆಯಿಂದ ಈಸಿಯಾಗಿ ಗೊತ್ತಾಗುತ್ತೆ, ಟ್ರೆಂಡ್ ಈಸಿಯಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಜಿಯೋ ಸಿನಿಮಾದಲ್ಲಿ 99 ವೋಟ್ಸ್ ಹಾಕೋ ಜಾಗದಲ್ಲಿ ಇಲ್ಲಿ ಒಂದು ವೋಟ್ ಬೀಳುತ್ತೆ. ಇಲ್ಲಿ ಕಡಿಮೆ ವೋಟ್ಸೇ ನಾವು ತಗೊಳಕ್ಕಾಗೋದು, ಸ್ಯಾಂಪಲ್ ಜಾಸ್ತಿ ಸಿಗಲ್ಲ. ಆದ್ರೂ ಕೂಡ ಜಿಯೋ ಸಿನಿಮಾ ಟ್ರೆಂಡಿಂಗ್ ಇಲ್ಲೇ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಇಲ್ಲಿ ಒಂದು ಟ್ರೆಂಡು ಅಲ್ಲೊಂದು ಟ್ರೆಂಡ್ ಬರಕ್ ಸಾಧ್ಯನೇ ಇಲ್ಲ. ಇವಾಗ ಇವರಿಬ್ರು ತುಂಬಾ ಟಾಪ್ ಅಲ್ಲಿ ಇದ್ದಾರೆ. ಇವಾಗ ಅಲ್ಲಿ ಅಷ್ಟೊಂದು ಕಡಿಮೆ ಆಗಕ್ ಚಾನ್ಸೇ ಇಲ್ಲ. ಈ ಟ್ರೆಂಡ್ ಪ್ರಕಾರನೇ ಹೋಗೋದು. ಇವಾಗ ನೋಡಿ, ಟಾಪ್ 2ಗೂ ಮತ್ತೆ ಈ 7 ಜನಕ್ಕೂ ಕಂಪೇರ್ ಮಾಡಿದ್ರೆ ಇವ್ರದೆಲ್ಲ ಎಷ್ಟು ವೋಟ್ ಪರ್ಸೆಂಟೇಜ್ ಇದೆ, ಇವ್ರಿಬ್ರದೆಲ್ಲಿದೆ, ಅಲ್ಲೇ ಈಸಿಯಾಗಿ ಟ್ರೆಂಡ್ ಗೊತ್ತಾಗುತ್ತೆ. ಈ ಸೋಷಿಯಲ್ ಮೀಡಿಯಾ ಸರ್ವೆ ಒಂಥರ ಎಕ್ಸಿಟ್ ಪೋಲ್ ಇದ್ದಂಗೆ. ಇದು ಎಕ್ಸಾಕ್ಟ್ ಪೋಲ್ ಇಲ್ಲ ಅಂದ್ರೂ ಕೂಡ ಎಕ್ಸಿಟ್ ಪೋಲ್. ಎಕ್ಸಿಟ್ ಪೋಲ್ ಎಷ್ಟೋ ಕಡೆ ಕರೆಕ್ಟ್ ಆಗಿರೋದು ಇದೆ, ಮತ್ತೆ ತಪ್ಪಾಗಿರೋದು ಇದೆ. ಆದ್ರೆ ಇದು ತುಂಬಾ ವೇರಿಯೇಷನ್ ಇದೆ. ತುಂಬಾ ವೇರಿಯೇಷನ್ ಇದ್ದಾಗ ಅದು ಎಕ್ಸಿಟ್ ಪೋಲ್ ಎಕ್ಸಾಕ್ಟ್ ಪೋಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನೋಡ್ತಿರೋ ಟ್ರೆಂಡ್ ಪ್ರಕಾರ ಇವರಿಬ್ಬರೇ ಟಾಪ್ 2 ಇರೋದು. ಇದು ಒಂದ್ ಸೋಷಿಯಲ್ ಮೀಡಿಯಾ ಸರ್ವೆ ಪ್ರಕಾರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಯಾರು ಗೆಲ್ಬೇಕು, ನೀವು ವೋಟ್ ಯಾರ್ಯಾರಿಗೆ ಹಾಕಿದೀರಾ, ಇಲ್ಲಿವರೆಗೂ ಎಷ್ಟು ವೋಟ್ಸ್ ನೀವು ಯಾವ ಕಂಟೆಸ್ಟೆಂಟಿಗೆ ಹಾಕಿದೀರಾ, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.